Hi dears, welcome to ಅಮ್ಮನ ಅಡುಗೆ. ಇವತ್ತು ಒಂದು ಮಕ್ಳಿಗೆ ಇಷ್ಟ ಆಗುವಂಥ ರೆಸಿಪಿ ನಿಮ್ಮ ಜೊತೆಗೆ ಶೇರ್ ಮಾಡ್ತಿದ್ದೀನಿ. ಇದು ಬರೀ ಮಕ್ಳಿಗಷ್ಟೇ ಅಲ್ಲ, ದೊಡ್ಡವ್ರಿಗೂ ತುಂಬ ಇಷ್ಟ ಆಗುತ್ತೆ. ಹೈ ಪ್ರೋಟೀನ್ ಇರೋವಂಥ ಒಂದು ಟೀ ಟೈಮ್ Snacks ಅಥವಾ ಈವ್ನಿಂಗ್ Snacks recipe. ಇದನ್ನು ಮಕ್ಳಿಗೆ ಡಬ್ಬಿ ಕೂಡ ನೀವು ಹಾಕ್ಕೊಡ್ಬೋದು. ಇದು soya keema cheese balls. ಮಕ್ಕಳಿಗೆ ಈ ಥರದ್ದೆಲ್ಲ ತಿಂಡಿಗಳಂದರೆ ತುಂಬ ಇಷ್ಟ ಆಗುತ್ತೆ. ಸೊ ಹೆಲ್ದಿಯಾಗಿ ಕೂಡ ಮಾಡ್ಕೋಬೋದು. Soya keema cheese balls ಮಾಡೋದಕ್ಕೆ ಮೊದಲದಾಗಿ soya ನ ಒಂದು ಅರ್ಧ ಗಂಟೆ ಮುಂಚೆ ಸ್ವಲ್ಪ ಬಿಸಿ ನೀರಲ್ಲಿ ನೆನೆಸಿ ಇಟ್ಕೊಂಡಿದ್ದೀನಿ. ಚೆನ್ನಾಗಿದೆ ನೆಂದ ನಂತರ ನೀರೆಲ್ಲ ಹಿಂಡ್ಬಿಟ್ಟು ಸಪ್ರೇಟಾಗಿ ಇಟ್ಕೊಳ್ಳೋಣ. ಸಣ್ಣ ಮಿಕ್ಸಿ ಜಾರಲ್ಲಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಇದನ್ನು ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೋಬೇಕು. ಅಂದರೆ ಕೈಮಾ ರೀತಿ ಇದನ್ನು ರುಬ್ಕೋಬೇಕು. ಇದಕ್ಕೆ ನೀರೇನು ಹಾಕೋಬಾರ್ದು. ಈ ರೀತಿ ಬ್ಯಾಚ್ ವೈಸಲ್ಲಿ ರುಬ್ಬಿ ಒಂದರಲ್ಲಿ ಬೌಲಲ್ಲಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಮಸಾಲೆಗಳನ್ನ ಗ್ರೈಂಡ್ ಮಾಡ್ಕೊಳ್ಳೋಣ. ಒಂದು ಮುಷ್ಟಿಯಷ್ಟು ಕೊತ್ತಂಬರಿ ಸೊಪ್ಪು, ಖಾರಕ್ಕೆ ಒಂದು 4 ಮೆಣಸಿನ್ಕಾಯಿ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ. ಮಕ್ಳಿಗೆ ಕೊಡೋ ಹಾಗಿದ್ರೆ ಖಾರ ನಿಮ್ಗೆ ಇದಿಷ್ಟು ಸಾಕಾಗುತ್ತೆ. ದೊಡ್ಡವ್ರು ತಿನ್ನೋದಾಗಿದ್ರೆ ಇನ್ನು ಸ್ವಲ್ಪ ನೀವು ಖಾರ ಬೇಕಿದ್ರೆ ಜಾಸ್ತಿ ಮಾಡ್ಕೋಬೋದು. ಆನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಬೈಂಡಿಂಗಿಗೋಸ್ಕರ 2 ಸ್ಪೂನಷ್ಟು ಅಕ್ಕಿ ಹಿಟ್ಟು, ಹಾಗೆ 3 ಸ್ಪೂನಷ್ಟು ಕಡಲೆ ಹಿಟ್ಟು ಹಾಕಿದ್ದೀನಿ, ಅಂದರೆ ಬೋಂಡದ ಹಿಟ್ಟು. ಆನಂತರ ಸ್ವಲ್ಪ ಅರಿಶಿನ, ಇದಿಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಕೈಯಲ್ಲೇ ಇದನ್ನು ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಇದನ್ನು ಕಲಿಸ್ಕೊಂಡ ನಂತರ ಉಂಡೆಗಳನ್ನು ಮಾಡ್ಕೊಳ್ಳೋಣ. ಇದು soya keema cheese balls ಆಗಿರೋದ್ರಿಂದ ಇದರಲ್ಲಿ ನಾವು ಸ್ಟಫ್ ಮಾಡಿ ಚೀಸ್ನ ಹಾಕಿ ಮಾಡ್ತಿರೋದ್ರಿಂದ ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ. ಅಥವಾ ದೊಡ್ಡವ್ರು ಏನಾರು ತಿನ್ನೋದಾದರೆ ನೀವು ಇದನ್ನು ಚೀಸ್ನ ಸ್ಕಿಪ್ ಮಾಡಿ ಬರೀ ಹೀಗೇ ಏನು ಡೀಪ್ ಫ್ರೈ ಮಾಡಿಕೊಂಡು ಕೂಡ ತಿನ್ಬೋದು. ಅಕ್ಕಿ ಹಿಟ್ಟು ಹಾಕಿರೋದ್ರಿಂದ ಕ್ರಿಸ್ಪಿನೆಸ್ ಇರುತ್ತೆ, ಕಡಲೆ ಹಿಟ್ಟು ಹಾಕಿರೋದ್ರಿಂದ ಬೈಂಡಿಂಗ್ ಇರುತ್ತೆ. ಯಾವುದೇ ಕಾರಣಕ್ಕೂ ಎಣ್ಣೆಯಲ್ಲಿ ಇದು ಬಿಟ್ಕೊಳ್ಳೋದಿಲ್ಲ. ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ಇದನ್ನು ಫ್ಲ್ಯಾಟ್ ಮಾಡ್ಕೊಂಡಿದ್ದೀನಿ. ಫಸ್ಟ್ ಉಂಡೆ ಎಲ್ಲ ಮಾಡಿ ಇಟ್ಕೊಂಡ ನಂತರ ಈ ರೀತಿ ಫ್ಲ್ಯಾಟ್ ಮಾಡಿಕೊಂಡು ಒಳಗಡೆಗೆ ಸ್ವಲ್ಪ ಸ್ವಲ್ಪ ಚೀಸ್ ಫಿಲ್ ಮಾಡ್ಕೊಳ್ಳೋಣ. ಸೊ ಇದು ಮೊಜರೆಲ್ಲ ಚೀಸ್ ಅಥವಾ ನಿಮಗೆ ಪಿಜ್ಜಾ ಚೀಸ್ ಅಂತ ಕೂಡ ಸಿಗುತ್ತೆ, ಯಾವುದನ್ನು ಬೇಕಾದರೂ ಉಪಯೋಗಿಸ್ಕೋಬೋದು. ಇದು ಎಣ್ಣೆಲಿ ಹಾಕಿ ಕರೆದ ನಂತರ ಬಿಸಿನಲ್ಲೇ ಚೆನ್ನಾಗಿ ಮೆಲ್ಟ್ ಆಗಿರುತ್ತೆ. ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಇದು ಹೆಚ್ಚು ಪ್ರೋಟೀನ್ ಇರುವಂಥ ಒಂದು ತಿಂಡಿ ಆಗಿರೋದ್ರಿಂದ ಇದರಲ್ಲಿ soya ಹಾಕಿದ್ದೀವಿ ಅಂತ ಗೊತ್ತೇ ಆಗಲ್ಲ. ಇಷ್ಟಪಟ್ಟು ತಿನ್ನೋ ಅಂಥ ಒಂದು ಮಕ್ಕಳ ಏನು ಡಬ್ಬಿಗೆ ಹಾಕ್ಕೊಳ್ಳೋಂಥ Snacks ರೀತಿ ಕೂಡ ನೀವು ಇದನ್ನು ಪ್ರಿಪೇರ್ ಮಾಡ್ಕೋಬೋದು. ಈ ರೀತಿ ಬಾಲ್ಸ್ ಎಲ್ಲ ಪ್ರಿಪೇರ್ ಮಾಡಿ ಫ್ರಿಡ್ಜಲ್ಲಿ ಇಟ್ಕೊಂಡು ಬೇಕಂದಾಗ ಕೂಡ ನೀವು ಇದನ್ನು ಕರೆದ್ಬಿಟ್ಟು ಕೊಡ್ಬೋದು. ಮೀಡಿಯಮ್ ಹೀಟಲ್ಲಿ ಎಣ್ಣೆನ ಬಿಸಿ ಮಾಡ್ಕೊಂಡ ನಂತರ ಒಂದೊಂದೇ ಉಂಡೆಗಳನ್ನು ಹಾಕಿ ಚೆನ್ನಾಗಿ ಹೊಂಬಣ್ಣ ಬರೋವರೆಗೂ ಇದನ್ನು ಕರೆದು ತೆಕ್ಕೋಬೋದು. ಚೀಸ್ ಹಾಕಿರೋದ್ರಿಂದ ಬಿಸಿ ಬಿಸಿಯಾಗಿರುವಾಗಲೇ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಸೊ ಈ ಥರ ನೀವು ಫಸ್ಟೇ ರೆಡಿ ಮಾಡಿ ಇಟ್ಕೊಂಡು ಕೂಡ ಬೇಕಂದಾಗ ಯಾವಾಗಲಾದ್ರೂ ತಿನ್ನಬೇಕು ಅಂತ ಅನಿಸಿದಾಗ ಕೂಡ ನೀವು ಇದನ್ನು ಕರೆದು ಆಗಷ್ಟೇ ಬಿಸಿ ಬಿಸಿಯಾಗಿ ಕೂಡ ತಿನ್ಬೋದು. ಇದನ್ನು ಸಾಸ್ ಜೊತೆಗೆ ಸರ್ವ್ ಮಾಡ್ಬೋದು ಅಥವಾ ಹಾಗೆ ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ನಾವಿದಕ್ಕೆ ಬೈಂಡಿಂಗಿಗೆ ಕಡಲೆ ಹಿಟ್ಟೆಲ್ಲ ಹಾಕಿರೋದ್ರಿಂದ ಯಾವುದೇ ಕಾರಣಕ್ಕೂ ಇದು ಉಂಡೆಗಳು ಬಿಟ್ಕೊಳ್ಳಲ್ಲ, ಜಾಸ್ತಿ ಎಣ್ಣೆ ಕೂಡ ಹೀರಲ್ಲ. ಸೊ ಬಿಸಿ ಬಿಸಿಯಾಗಿರುವಂಥ ಈ soya keema cheese balls ಬಿಸಿಯಾಗಿರುವಕ್ಕೂ ಚೆನ್ನಾಗಿರುತ್ತೆ. ಹಾಗೆ ಡಬ್ಬಿಗೆ ಹಾಕ್ಕೊಂಡು ಕೂಡ ಮಕ್ಕಳಿಗೆ ನೀವು ಕಳಿಸ್ಬೋದು. ಸೊ ಇದರ ಜೊತೆಗೆ ಕಾಂಬಿನೇಷನ್ ಆಗಿ ಚಟ್ನಿ ಅಥವಾ ಸಾಸ್ ಸರ್ವ್ ಮಾಡ್ಬೋದು. ಇದು ಮಕ್ಕಳಿಗಷ್ಟೇ ಇಲ್ಲ, ದೊಡ್ಡವ್ರಿಗೂ ಕೂಡ ತುಂಬ ಇಷ್ಟ ಆಗುತ್ತೆ. ಖಂಡಿತ ನೀವು ಒಮ್ಮೆ ಈ ರೆಸಿಪಿ ಟ್ರೈ ಮಾಡಿ, ಮಾಡಿದ್ಮೇಲೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ.